ಏನ್ ಹೇಳ್ತಾರ ಸರ ಮಾತಾ?
ಕರೆಯಲಾರದೆ ಬರುವವನು,
ಹೌದು ಹೌದು.
ಬರೆಯಲಾರದೆ ಓದುವವನು,
ಓದುವವನು,
ಬರಿಗಾಲಿನಿಂದ ತಿರುಗುವವನು, ಕರೆದು ಕೆರವಿಂದೆ ಹೊಡಿಯಂದ್ರವರು ಸರ್ವಜ್ಞ ಮೂರ್ತಿಗಳು.
ಹೌದು, ಹೌದು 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 ಹೌದಪ್ಪ.
ಹೆಂಗ ಹೇಳ್ಯಾರವರು?
ಏನ್ ಹೇಳುದು? ಕರೆದು ಕೆರವಿಲಿ ಹೊಡಿ ಅಂತ ಹೇಳ್ಯಾರ ಅವರು.
ಕರೀಲಾರದೆ ಬರುವವನ, ಬರೆಯಲಾರದೆ ಓದುವವನ, ಬರಿಗಾಲಿನಿಂದ ತಿರುಗುವವನ, ಕರೆದು ಕೆರವಿಂದೆ ಹೊಡಿ ಸರ್ವಜ್ಞ ಯಾಕೆ ಹೇಳಿದ್ರು ಅಂತ ಕೇಳಿದ್ರ.
ಹಾ, ಓದುವವನ, ಹಾ, ಯಾಕೆ ಹೇಳಿದ್ರಿಪ್ಪ?
ಈಗೆಲ್ಲ ಈಗಿನ ಹುಡುಗರಿಗೆ ಕೇಳಿದ್ರ ಕರೀಲಾರ್ದ ಇನ್ನೊಂದು ಜಾಗಕ್ಕೆ ಬರಬಾರ್ದು,
ಹೌದ್. ಹಾ ಹಾ, ಬರಬಾರ್ದು,
ಬರಿಗಾಲಿನಿಂದ ನಾವು ತಿರುಗಾಡಬಾರ್ದು, ಬರೀಲಾರ್ದೆ ನಾವು ಓದಬಾರ್ದು, ಇದಕ್ಕೆ ಹೇಳ್ಯಾರ ಮಹಾತ್ಮರತ್ತ.
ಹಾ, ಓದಬಾರ್ದು.
ನಾವು ಈಗಿನ ಹುಡುಗರು ಅದನ್ನ ವಿಚಾರ ಮಾಡ್ತೇವು.
ಹಾ, ಹೌದಿಪ್ಪ.
ಖರೆ ಅಧ್ಯಾತ್ಮ ಜೀವಿ ಹಿಂಗೆ ಹೇಳಲಿಲ್ಲ.
ಹಾ ಹಾ, ಹ್ಯಾಂಗ ಹೇಳಿದ್ರಿಪ್ಪ?
ಪಂಚಮಹಾತತ್ವದ ಶರೀರದೊಳಗೆ ಹೇಳ್ತಾ ನಾವು.
ಏನತ್ತ?
ಕರೀಲಾರದೆ ಬರುವವನು ಅಂದ್ರ ಕರೀಲಾರ್ದ ಸಿಟ್ಟು ಬರ್ತೈತಿ ಪಂಚತತ್ವದ ಶರೀರದೊಳಗ.
ಹಾ, ಹೌದ್ ಹೌದಿಪ್ಪ.
ಬರೀಲಾರದೆ ಓದುವವನಂದ್ರ
ಹೌದು,
ಕಣ್ಣ ಬರೀಲಾರ್ದ ಓದತೈತಿ.
ಹೌದು ಹೌದಿಪ್ಪ.
ಬರಿಗಾಲಿನಿಂದ ತಿರುಗುವವನು ಅಂದರ
ಹಿಂಗಂದ್ರೆ ಏನ್ರಿಪ್ಪ ಮಾತಾ?
ಈ ಹೃದಯದಲ್ಲಿ ಇದ್ದಿರ್ತಕ್ಕಂಥ ಮನಸ್ಸ ಬರಿಗಾಲಿನಿಂದೇನೆ ತಿರುಗತೈತಿ.
ಹೌದು ಹೌದು.
ಬರಿಗಾಲಿನಿಂದ ತಿರುಗು ಮನಸ್ಸಿಗೆ ಕರಿಲಾರದೆ ಬರ್ತಿರ್ತಕ್ಕಂಥ ಸಿಟ್ಟಿಗೆ, ಬರಿಲಾರ್ದ ಓದುತ್ತಿರ್ತಕ್ಕಂಥ ಕಣ್ಣಿಗೆ, ಇದನ್ನ ಒಂದು ಶಾಸ್ತ್ರಕ್ಕೆ ಹಚ್ಚಿ ನೋಡಿ ಅವರು ಕರೆದು ಕೆರವಿಂದೆ ಹೊಡಿ ಅಂತಕ್ಕಂಥ ಸರ್ವಜ್ಞ ಮೂರ್ತಿಗಳು ಯಾಕೆ ಹೇಳ್ಯಾರಂದ್ರ, ಇದು ಬಹಳ ಶ್ರೇಷ್ಠವಾದ ಮಾನವ ಜನ್ಮ.
ಹಾ ಹಾ, ಹೌದು, ಹಾ ಹಾ, ಯಾಕ್ರಿಪ್ಪ? ಹೌದು.
ಇದನ್ನ ಮುಕ್ತಿಗೆ ಹಚ್ಚಬೇಕಾದ್ರ ಬರಿಗಾಲಿನಿಂದ ತಿರುಗು ಮನಸ್ಸಿನ ಬೆನ್ನ ಹತ್ತಿ, ಕರಿಲಾರ್ದ ಬರು ಸಿಟ್ಟಿನ ಬೆನ್ನ ಹತ್ತಿ, ಬರಿಲಾರ್ದ ಓದು ಕಣ್ಣಿನ ಬೆನ್ನ ಹತ್ತಿ, ಭಗವಂತ ಕೊಟ್ಟಿರ್ತಕ್ಕಂಥ ವಿಶಾಲವಾಗಿರ್ತಕ್ಕಂಥ ಈ ಪ್ರಪಂಚದೊಳಗ ನಾವು ಪ್ರಪಂಚ ಮಾಡಿದ್ರು ಕೂಡ ಪಾರಮಾರ್ಥದೊಳಗ ಗುರುವಿನನ್ನ ಕೂಡ್ಕೋಬೇಕಾದ್ರೆ ಇವು ಮೂರು ಹತೋಟಿ ಒಳಗಿರ್ಬೇಕಂತ ಹೇಳಿ ಆ ಹೇಳಲಿಕ್ಕತ್ತಾರ ಮಹಾತ್ಮರು.
ಹಾ ಹಾ, ಹತ್ತಿ, ಹೌದು, ಹಾ ಹಾ, ಹೌದ್, ಹಾ ಹಾ, ಹೌದು, ಹೇಳಿ ಹೌದು.
ಇನ್ನೊಂದು ಕಡೆ ಹೇಳ್ತಾರ ಮಹಾತ್ಮರು ಮಾತ.
ಏನಂತ ಹೇಳ್ಯಾರಿಪ್ಪ ಮಾತಾ?
ಹಾಲು ಹೈನವೇ ಲೇಸು, ಕೀಲು ಬಂಡಿಗೆನೆ ಲೇಸು, ಸೀಲುಳ್ಳ ಸತಿ ಲೇಸು, ಮತಗಳಲ್ಲಿ ಹಾಲು ಮತನೇ ಲೇಸಂದ್ರವ್ರು.
ಹೌದು, ಹೌದು, ಇದೇ ಮಾತ ಯಾಕ್ರಿಪ್ಪ?
ಧರ್ಮವನ್ನ ಹೆಡಿಗೆ ಸಾಲ ಹೊರಗಿರಲ್ಲಕ್ಕರೆ.
ಹೇಳ್ರಿಪ್ಪ. ಹೌದು.
ಹಿಂದಿನ ಹಿರಿಯರು ಹೇಳ್ತಿದ್ರು, ಗಡಿಗೆ ಹಾಲ ಮನಿಯೊಳಗಿರ್ಬೇಕಂತಿದ್ರು ಅವ್ರು.
ಏನಂತ? ಹೌದು.
ಅಂದ್ರ ಹಾಲಿದ್ದ ಮನಿ ತಂಪ ಅಂತೇಳಿ ಹೇಳ್ತಾರ.
ಹೇಳ್ತಾರಿಪ್ಪ ಮಾತ.
ಅದಕ್ಕ ಹೇಳ್ಯಾರ ಅವ್ರು, ಹೆಡಿಗೆ ಸಾಲ ಹೊರಗಿದ್ರು ಕೂಡ ಆ ಗಡಿಗೆ ಹಾಲ ಮನಿಯೊಳಗಿರ್ಬೇಕಂದಾರ ಅವ್ರು.
ಹಾ ಹಾ. ಹೌದು. ಹೌದು ಹೌದು.
ಕೀಲು ಬಂಡಿಗೆನೆ ಲೇಸಂದಾರ ಅವರು.
ಹಿಂಗಂದ್ರೆ ಏನ್ರಿಪ್ಪ?
ನಮ್ಮ ಬಡಗೇರು ಕಂಬಾರು ಕೂಡಿ ಮಾಡಿರ್ತಕ್ಕಂಥ ಬಂಡಿಗೆ, ನಾವು ಹೂಡಿರ್ತಕ್ಕಂಥ ಚಕ್ಕಡಿಗೆ ಕೀಲು ಎಷ್ಟು ಮುಖ್ಯ ಅದ ನೋಡು.
ಬಂಡಿಗೆ, ಹೌದು. ಹೌದು.
ಕೀಲು ಇರ್ಲಾರ್ದ ಬಂಡಿ ಎಲ್ಲಿ ಒಗ್ಗಾಲಿ ಆಗ್ತೈತಿ ಹೇಳಾಕ ಬರುದಿಲ್ಲ.
ಬರುದಿಲ್ಲ.
ಅಷ್ಟೇ ಮುಖ್ಯ ಅದ ನೋಡು.
ಹಾ ಹಾ.
ಈ ಪ್ರಪಂಚ ಅಂತಕ್ಕಂಥ ಬಂಡಿಗೆ ಸತಿಪತಿಗಳು ಎರಡು ಮಂದಿ ಎತ್ತಾದ್ರಪ್ಪ ಅಂತಂದ್ರ, ಅತ್ತಿ ಮಾವ ಹಿರಿಯರಂತಕ್ಕಂಥವ್ರ ಕಡಗಿಲಾದ್ರ ಸಂಸಾರ ದಂಡಿಗೆ ಹತ್ತದ, ಇದು ಪ್ರಪಂಚದ ಬಂಡಿ ದಂಡಿಗೆ ಹತ್ತದ ಅಂತ ಹೇಳಿ ಕೀಲು ಬಂಡಿಗೆ ಲೇಸಂದ್ರ ಅವರು.
ಏನಾಗ್ತದ? ಹೇಳಿ ಹೌದು ಹೌದ್ರಿಪ್ಪ.
ಶೀಲುಳ್ಳ ಸತಿ ಲೇಸ್ ಯಾಕಂದ್ರು ಅಂತ ಕೇಳಿದ್ರ, ಒಬ್ಬ ಕಲಾವಿದ, ಒಬ್ಬ ಕಲಾ ರಸಿಕ, ಒಬ್ಬ ಕಲಾ ಪ್ರೇಮಿ, ನಮ್ಮ ಏನೇನೋ ಒಂದು ಆಗ್ತೀವಿ ನಾವು.
ಇದೇ ಮಾತು ಯಾಕಂದರು? ಹೌದು.
ಎಲ್ಲಾ ಕಡೆನೂ ನಮ್ಮ ಮಡದಿಗೆ ಕರ್ಕೊಂಡು ಹೋಗೋದಾಗೋದಿಲ್ಲ, ಎಲ್ಲಾ ಕಡೆಗೆ ನಮ್ಮ ಮಡದಿಗೆ ಒಯ್ಯೋದಾಗೋದಿಲ್ಲ.
ಆಗುದಿಲ್ಲ. ಹೌದು.
ನಮ್ಮ ಮಡದಿ ಮೇಲೆ ಹೆಂಗಿರ್ಬೇಕು ಅಂತ ಕೇಳಿದ್ರ, ಶೀಲವಂತಿ ಮಡದಿ ಇದ್ದಳಪ್ಪ ಅಂತಂದ್ರ ಹಿಂದೆ ಯಾನ್ಯಾನು ನೆನಪಾಗುವುದಿಲ್ಲ ಅಂತೇಳಿ ಕವಿಗಳು ಹೇಳ್ತಾರ ಅವರು.
ಹೆಂಗ್ರಿಪ್ಪ? ಹೌದು. ಹೇಳ್ತಾರಿಪ್ಪ ಮಾತ.
ಹಾಲು ಎಲ್ಲಾ ಮತಗಳಲ್ಲಿ ಹಾಲು ಮತನೇ ಯಾಕೆ ಲೇಸಂದಾರು ಅಂತ ಕೇಳಿದ್ರ, ಪಾರ್ವತಿಯದಿಂದ ಹುಟ್ಟಿರ್ತಕ್ಕಂಥ ಇದು ಹಾಲು ಮತ ಬಹಳ ಶ್ರೇಷ್ಠ ಐತಿ ಅಂತ ಹೇಳಿ ಇದಕ್ಕೆ ಲೇಸು ಅಂತೇಳಿ ಪದವಿ ಕೊಟ್ಟಾರ ಧರ್ಮವನ್ನ.
ಹಾ ಹಾ. ಯಾಕ್ರಿ ಸರ? ಹೌದು. ಹೌದು. ಹೇಳಿ ಹೌದ್ರಿಪ್ಪ ಹೌದು.
ನಮ್ಮ ಹಾಲು ಮತ ಹಿಂದೆ ಎಲ್ಲಿಗೆ ಉಳ್ದದ?
ಎಲ್ಲಿಗೆ ಬಿಟ್ಟಿರಿಪ್ಪ?
ಪಾರ್ವತ ದೇವಿದಿಂದ ಹುಟ್ಟಿ ಪರಮಾತ್ಮನಿಂದ ಜೀವಕಾಲ ತಕ್ಕೊಂಡು ಮುದ್ದಾಯಿ ಮುದ್ದುಗೊಂಡ ಅಂತೇಳಿ ನಾಮಕರಣ ಮಾಡಿಕೊಂಡು ಕೌರವ ಋಷಿ ಆಶ್ರಮಕ್ಕೆ ಬಂದದ ನಮ್ಮ ಹಾಲು ಮತ.
ತಕ್ಕೊಂಡ ಹೌದು. ಹೌದ್ರಿಪ್ಪ ಹೌದು.
ಮುದ್ದಾಯಿ ಮುದ್ದುಗೊಂಡ ಅನಂತ ಮುದ್ದಿನಂತ ಮಕ್ಕಳು ಕೌರವ ಋಷಿ ಆಶ್ರಮದಲ್ಲಿ ಬೆಳೆದು ಪ್ರಾಯಕ್ಕೆ ಬಂದ್ರು.
ಹೌದ್. ಹೌದು. ಬಂದ್ರು.
ಕೈಲಾಸದೊಳಗೆ ಇದ್ದಿರ್ತಕ್ಕಂಥ ಶಿವ ಪಾರ್ವತಿಯರು ಒಂದು ದಿವಸ ಸರಸ ಸಲ್ಲಾಪದಿಂದ ಕೂತಾಗ ಮಾತಾಡ್ತಾರ ಧರ್ಮವನ್ನ.
ಹೌದು, ಏನಾಯ್ತು? ಏನಂತ ಮಾತಾಡ್ತಾರು?
ನಾವು ಒಂದಾನೊಂದು ದಿನದಲ್ಲಿ ಮರ್ತೆ ಮಂಡಲಕ್ಕೆ ಹೋಗಿ ಎರಡ ಮಕ್ಕಳಿಗೆ ಸೃಷ್ಟಿ ಮಾಡಿ ಕೌರವ ಋಷಿ ಆಶ್ರಮದಲ್ಲಿ ಬಿಟ್ಟು ಮಣ್ಣಿನ ಮುದ್ದೆದಿಂದ ಮಾಡಿ ಬಾಳ ಮುದ್ದಾಗಿರುವುದ್ರಿಂದ ಗಂಡು ಮಗನಿಗೆ ಮುದ್ದುಗೊಂಡ, ಹೆಣ್ಣು ಮಗಳಿಗೆ ಮುದ್ದವ್ವ ಅಂತ ಹೇಳಿ ನಾಮಕರಣ ಮಾಡಿ ಕೌರವ ಋಷಿ ಆಶ್ರಮದಲ್ಲಿ ಬಿಟ್ಟು ಬಂದೆವು.
ಹೋಗಿ ಹೌದು. ಹಾ ಹಾ. ಬಿಟ್ಟು ಬಂದೇವಿ.
ಆ ಮಕ್ಕಳನ್ನು ಹೊಳ್ಳಿ ಹೋಗಿ ನೋಡ್ಕೊಂಡು ಬರೋಣ ಅಂತ ಹೇಳಿ ಕೈಲಾಸ ಬಿಟ್ಟು ಇದೇ ಮರ್ತೆ ಮಂಡಲಕ್ಕೆ ಕೌರವ ಋಷಿ ಆಶ್ರಮಕ್ಕೆ ಬಂದು ಶಿವ ಪಾರ್ವತಿಯರು ಎರಡೂ ಮಕ್ಕಳಿಗೆ ಕರೆದು ಕೇಳ್ತಾರ, ಇವ ಗಂಡ ಮಗ ಯಾರತ್ತ ಮುದ್ದಾಯಿಗೆ ಕೇಳ್ದಕ್ಕಾರ ಇವ ನಮ್ಮ ಅಣ್ಣ ಅಂತೇಳಿ ಮುದ್ದಾಯಿ ಹೇಳ್ತಾಳ.
ಹೇಳಿ ಹೌದು. ಏನಂತ? ಹೌದು. ಹೇಳ್ತಾಳು.
ಈ ಹೆಣ್ಣು ಮಗಳು ಯಾರು ಅಂತೇಳಿ ಮುದ್ದುಗೊಂಡಾಗ ಕೇಳ್ದಕ್ಕಾರ ಈ ಹೆಣ್ಣು ಮಗಳ ನಮ್ಮ ತಂಗಿ ಅಂತೇಳಿ ಮುದ್ದುಗೊಂಡ ಹೇಳ್ದಕ್ಕಾರ ಸಾಕ್ಷಾತ್ ಜಗದೊಡೆಯ ಜಗದ ಮಾಲೀಕ ಪರಮಾತ್ಮನನೇ ಅವರ ಮಂಡಿಯ ಮೇಲೆ ಹಸ್ತಿಟ್ಟು ಕಾಮ ಪ್ರೇಮನಂತದ ತುಂಬಿ ಅವರಿಬ್ಬರಿಗೂ ಬೆಡಗವನ್ನು ಬ್ಯಾರೆ ಬ್ಯಾರೆ ಮಾಡಿ ಅವರನ್ನೇ ಸತಿಪತಿಗಳನ್ನಾಗಿ ಲಗ್ನ ಮಾಡಿ ಇದೇ ಮರ್ತ್ಯದೊಳಗ ಹಾಲು ಮತ್ತ ಹುಟ್ಟಬೇಕು ಅಂತ ತಿಳ್ಕೊಂಡು ಮತ್ತೂ ಕೈಲಾಸಕ್ಕೆ ಹೋಗ್ಯಾರ.
ಏನಂತಾನ? ಹೌದು. ಹಾ ಹಾ ಇಟ್ಟು ಹೌದು ಮಾಡಿ ಹೌದು ತಿಳ್ಕೊಂಡ ಹೌದು.
ಆ ಮುದ್ದಾಯಿ ಮುದ್ದುಗೊಂಡನ ಹೊಟ್ಟೆಲಿ ಯಾರು ಹುಟ್ಟಿ ಬಂದ್ರು?
ಯಾರು ಹುಟ್ಟಿ ಬಂದ್ರು?
ಒಬ್ಬನೇ ಗಂಡಸ ಮಗ ಯಾರು ಹುಟ್ಟಿ ಬಂದ್ರು ಅಂತ ಕೇಳಿದ್ರ ಆದಿಗೊಂಡ ಅನ್ನಂತ ಮಗ ಹುಟ್ಟಿ ಬಂದ.
ಯಾರಿ ಸರ? ಹೌದು.
ಆದಿಗೊಂಡ ಅನ್ನಂತ ಗಂಡ ಮಗ ಯಾವಾಗ ಹುಟ್ಟಿ ಬಂದ?
ಹುಟ್ಟಿ ಬಂದಲ್ಲ.
ಚುಂಚಲೆಯನ್ನು ತೆಗೆದು ಲಗ್ನ ಮಾಡಿ ಇವ್ರ ಹೊಟ್ಟಿಲಿ ಎಷ್ಟು ಮಂದಿ ಹುಟ್ಟಿ ಬಂದ್ರು?
ಮಾಡಿ ಏಸ್ ಬಂದ್ರಿಪ್ಪ?
6 ಮಂದಿ ಅಣ್ಣತಮ್ಮರು ಹುಟ್ಟಿ ಬಂದ್ರು.
ಹೌದು ಹೌದು.
ಇವ್ರ 6 ಮಂದಿ ಯಾರ್ಯಾರ ಧರ್ಮವನ್ನ?
ಯಾರ್ಯಾರಿ ಸರ?
ಅಮರಗೊಂಡ, ತುಮಾರಗೊಂಡ, ಮಾರಗೊಂಡ, ಬೀರಗೊಂಡ, ಲಕ್ಕಗೊಂಡ, ಶಿವಗೊಂಡ, ಉಂಡಾಡು, ಪದ್ಮಗೊಂಡ.
ಹೌದು ಹೌದು ಹೌದು.
ಹಿಂಗ 6 ಮಂದಿ ಹುಟ್ಟಿ ಬಂದ್ರು. ಯಾರ ಹೊಟ್ಟಿಲೆ?
ಯಾರು ಹುಟ್ಟಿಲಿಪ್ಪ?
ಆದಿಗೊಂಡ ಚುಂಚಲಿ ಹೊಟ್ಟಿಲಿ 6 ಮಂದಿ ಮಕ್ಕಳು ಹುಟ್ಟಿ ಬಂದ್ರು.
ಹೌದು.
6 ಮಂದಿ ಮಕ್ಕಳು ಹುಟ್ಟಿ ಬೆಳೆದು ಪ್ರಾಯಕ್ಕೆ ಬರುತ್ತನ ಉಣ್ತಿದ್ರು, ತೊಡ್ತಿದ್ರು, ಉಡ್ತಿದ್ರು, ಊರೊಳಗ ಆಡ್ತಿದ್ರು.
ಏನಾಯ್ತು? ಹೌದು.
ಯಾವಾಗ ಮಕ್ಕಳು ಪ್ರಾಯಕ್ಕೆ ಬಂದಾರತೆ ತಿಳ್ಕೊಂಡು 6 ಮಂದಿ ಮಕ್ಕಳಿಗೆ ಹಾದಿಗೆ ಹಂದ್ರ ಹಾಕಿ ಬೀದಿಗೆ ಚಾಳಿ ಬಿಟ್ಟು ಬಂಧು ಬಳಗದವ್ರನ್ನೆಲ್ಲ ಕರೆಸಿ ಲಗ್ನ ಮಾಡ್ತಾರ ಧರ್ಮವನ್ನ.
ತಿಳ್ಕೊಂಡ ಹೌದು ಕರೆಸಿ ಹಾ ಹಾ
6 ಮಂದಿ ತಕ್ಕಂತೆ ಕನ್ಯೆಯರನ್ನು ತೆಗೆದು ಲಗ್ನ ಮಾಡ್ದಕ್ಕರ 5 ಮಂದಿ ಅಣ್ಣತಮ್ಮರು ಬಹಳ ಸರಿಯಾಗಿ ದುಡ್ದಾರ.
ಏನೈತಿಪ್ಪ? ದುಡ್ದಾರ.
ಯಾರ ಕೈ ಒಳಗ?
ಯಾರ ಕೈ ಒಳಗಪ್ಪ?
ಆದಿಗೊಂಡನ ಕೈ ಒಳಗ.
ಹೌದು
ಆದಿಗೊಂಡನ ಕೈ ಒಳಗ 5 ಮಂದಿ ಅಣ್ಣತಮ್ಮರು ಸರಿಯಾಗಿ ದುಡಿದು ಸಣ್ಣ ತಮ್ಮ ಸರಿಯಾಗಿ ಯಾಕ ದುಡಿವಲ್ಲ ಅಂತ ಹೇಳಿ 5 ಮಂದಿ ನೆಗ್ಯಾನಿ ಮಕ್ಕಳು ಒಂದು ಸ್ವಲ್ಪ ಕುಂಚಿತ ತಂದಾರಲ್ಲಿ.
ಹೌದು ಹೇಳಿ ಹೌದು. ಹಾ ಹಾ ಏನ್ರಿಪ್ಪ?
5 ಮಂದಿ ನೆಗ್ಯಾನಿ ಮಕ್ಕಳು ಹೆಂಗ ತಂದಾರ?
ಹೆಂಗ ತಂದಾರು?
ಹಿರಿಯರು ಶಾಸ್ತ್ರ ಮಾಡಿಟ್ಟಾರ, ಕುಳಿತು ಉಂಡ್ರ ಕುಡಿಕೆ ಹೊನ್ನ ಸಾಲೋದಿಲ್ಲ, ಸಣ್ಣ ಮೈದುನ ಸರಿಯಾಗಿ ದುಡಿವಲ್ಲ, ಸಣ್ಣ ಮೈದುನ ಯಾಕೆ ಸರಿಯಾಗಿ ದುಡಿವಲ್ಲ ಅಂತ ಹೇಳಿ ಮಾವನಿಗೆ ಹೇಳ್ದಕ್ಕರ ಮಾವ ಹೇಳ್ತಾನ, ಪದಮಣ್ಣ ಸಣ್ಣವಿದ್ದಿ, ತಾಯಿ ತಂದೆ ದಕ್ಕಿಸಿಕೊಂಡಾರ, ನಿನ್ನ ಅಣ್ಣತಮ್ಮರು ದಕ್ಕಿಸಿಕೊಂಡಾರ, ಕರೆ ನಿಮ್ಮ ವೈನಿಗಳು ದಕ್ಕಿಸಿಕೊಂಡಿಲ್ಲ.
ಏನಂತ? ಹೌದು. ಹೌದು. ಹೇಳಿ ಏನಂತ ಹೇಳಿದಪ್ಪ? ಹೌದು. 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 ಹಾ ಹಾ
ನಿಮ್ಮ ವೈನಿಗಳು ದಕ್ಕಿಸಿಕೊಂಡಿಲ್ಲ ಅಂದ್ರ ಅಣ್ಣತಂಬರ ಸಂಗಾಟ ಸರಿಯಾಗಿ ನಾಳಿನ ದಿವಸ ನೀನು ಕೂಡ ಹೊಲಕ್ಕೆ ಕೆಲಸ ಮಾಡಕ್ ಹೋಗ್ಬೇಕಂತ ಹೇಳಿ ಪದ್ಮಣ್ಣಗ ತಂದೆ ಹೇಳ್ತಾನ.
ಹಾ ಹಾ ಹೌದು ಹೇಳಿ. ಹೌದು ಹೌದು.
ಆದಿಗೊಂಡ.
ಹಾ ಹಾ
ಆದಿಗೊಂಡನ ಮಾತು ಕೇಳಿ ಮಡಕಿ ಬಳ್ಳಿಯನ್ನ ಕಡಿಬೇಕಂತ ಹೇಳಿ ಅಣ್ಣತಂಬರ ಸಂಗಾಟ ಸಣ್ಣ ತಮ್ಮ ಬಂಗಾರದ ವರ್ಣ ಸೂರ್ಯನ ಕಿರಣ ಹಾಲು ಮತ ಅನ್ನೋದೇ ನಂಬುದು.
ಹೇಳಿ. ಹೌದು. ಹೌದು.
ಇಷ್ಟೆಲ್ಲಾನು ನಾಡಿನ ಮೂಲೆ ಮೂಲೆ ಎಲ್ಲ ಹಬ್ಬ ಬೇಕಾದ್ರ ಇದಕ್ಕೆ ಯಾರ ಕಾರಣೀಕರ್ತರು?
ಯಾವುದು? ಯಾರಿಪ್ಪ?
ಹಿಂದ ನಮ್ಮಪ್ಪ ಪದ್ಮಗೊಂಡನೇ ಕಾರಣೀಕರ್ತ.
ಹೌದು ಹೌದು.
ಆ ಪದ್ಮಗೊಂಡ ಅಣ್ಣತಂಬರ ಸಂಗಾಟ ಆ ಮಾನೇದ ಹೊಲಕ್ಕ ಮಡಕಿ ಬಳ್ಳಿ ಕಡಿಯೋದಕ್ಕೆ ಹೋದ.
ಸಂಗಾಟ ಹೋದ.
ಮಡಕಿ ಬಳ್ಳಿ ಕಿತ್ತ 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 ಧರ್ಮವನ್ನ ಕಿತ್ತ.
ಹೌದು
ಸಣ್ಣ ವಯಸ್ಸ ಕೆಲಸ ಮಾಡಲಾರ್ದ ಕೈಯ ಕೈ ಒಳಗ ದೊಡ್ಡ ದೊಡ್ಡ ಗೂಳಿ ಎದ್ದು ಹೊಡೆದು ಮಧ್ಯಾಹ್ನದ ಸಮಯ ಅಣ್ಣತಂಬರು ಊಟಕ್ಕೆ ಕೂತಾಕರ.
ಹೌದು ಹೌದ್ರಿಪ್ಪ. ಹಾ ಹಾ ಏನೈತ್ರಿಪ್ಪ?
ಪದ್ಮಗೊಂಡ ತಾನೂ ನೀಡಿಕೊಂಡು ಉಣ್ಣು ಹೊತ್ತಿನಾಗ ಅಳ್ಳಿಕತ್ತ.
ಹೌದು.
ಯಾಕೆ ಅಳ್ಳಿಕತ್ತ ಅಂದ್ರೆ ಕೆಲಸ ಮಾಡ್ಲಾರ್ದ ಕೈಯೆಲ್ಲ ನೋವಾಗಿದ್ದು ಉಣ್ಣೋದಕ್ಕೆ ಬರೋದಕ್ಕೆ ಅಡಚಣೆ ಆಯ್ತು.
ಹೌದು.
ಅವಾಗ ಪದ್ಮಗೊಂಡ ಅಳ್ಳಿಕತ್ತ.
ಹಾ ಹಾ
ಅಳುವುದನ್ನು ಕಂಡು ಅಣ್ಣತಂಬ್ರು ಕೇಳಿ ಹೇಳ್ತಾರ, ಕರಳು ಬಾಳ ಕೆಟ್ಟ ಅಣ್ಣತಂಬ್ರದು.
ಏನಂತ?
ಅದಕ್ಕೆ ಅಕ್ಕ ಮಾದೇವಿ ಹೇಳ್ಯಾಳ, ತಂದೆ ನೀನು ತೀರಿದರೆ ಶಿರವು ಹೋದಂತೆ, ತಾಯಿ ನೀನು ತೀರಿದರೆ ಕರಳು ಕಿತ್ತು ಬಂದಂತೆ, ಅಣ್ಣ ನೀನು ತೀರಿದರೆ ಬಲಭುಜ ಹೋದಂತೆ, ತಮ್ಮ ನೀನು ತೀರಿದರೆ ಎಡಭುಜ ಹೋದಂತೆ, ಗಂಡನ ಆಜ್ಞೆದೊಳು ಇದ್ದಿರ್ತಕ್ಕಂಥ ಹೆಂಡತಿ ತೀರಿದರೆ ಮನೆ ಒಳಗಿನ ನಡಗಂಬ ಮುರಿದಂತೆ, ಗಂಡನ ಆಜ್ಞೆಯನ್ನು ಮೀರಿ ಅನಧಿಕೃತವಾಗಿರ್ತಕ್ಕಂಥ ಪರಪುರುಷನ ಕೈ ಹಿಡಿದಿರ್ತಕ್ಕಂಥ ಮಡದಿ ತೀರಿದರೆ ಎಡಗಾಲಿನ ಚಪ್ಪಲ ನಾಯಿ ಒಯ್ದಂತೆ.
ಏನಂತ? ಹೌದು. ಹೋದಂತೆ. ಹೌದು. ಏನಾಗ್ತದ? ಹೌದು
ಆ ಯಾವಾಗ ಹಿರಿಜೀವಿ ಆಗಿ ಅವರ ಹೊಟ್ಟೆಲೆ ಒಂದು 20-25 ವರ್ಷದ ಹದಿಹರಿಯದ ಮಗ ತೀರಿದರೆ ಪಶ್ಚಿಮ ಚಕ್ರದಲ್ಲಿ ವಾಸ ಮಾಡಿರ್ತಕ್ಕಂಥ ಚನ್ನಮಲ್ಲಿಕಾರ್ಜುನ ಆ ತಾಯಿ ತಂದೆಯರ ಪಾಲಿಗೆ ನಿನ್ನ ಶಿಖರ ಉರುಳಿದಂತೆ ತಕ್ಕ ಮಾದೇವಿ ಹೇಳ್ತಾಳ.
ಹೌದು ಹೌದು. ಹಾ ಹಾ ಹೇಳ್ತಾರಪ್ಪ ಮಾತ.
ಹಂಗ ಅಣ್ಣತಂಬರು ತಂದೆಯೆಲ್ಲ ದಕ್ಕಿಸಿಕೊಂಡ್ರು, ಹೆಣ್ಮಕ್ಳು ದಕ್ಕಿಸಿಕೊಳ್ಳಿಲ್ಲ.
ಹೌದು. ಹಾ ಹಾ
ಅವಾಗ ಅಣ್ಣತಂಬ್ರು ಹೇಳ್ತಾರ, ಮಡಕಿ ಬೆಳ್ಳಿಯನ್ನು ಕೈಲೆ ಕಿಳ್ಳುದು ಬೇಡತಮ್ಮ, ನಿನ್ನ ಕೈಯಾಗ ಕೊಡ್ಲಿ ಕೊಡ್ತೇವೆ, ಕೊಡ್ಲಿಲೆ ಕಡ್ದು ಮಡಕಿ ಬೆಳ್ಳಿ ಕಡಿಕೆ ಮಾಡು ಅಂತ ಹೇಳಿ ಕರುಣೆದಿಂದ ತಮ್ಮಗ್ ಹೇಳಿ ತಮ್ಮಗ್ ಊಟ ಮಾಡಿಸಿದ್ರು ಅಣ್ಣತಂಬರು.
ಏನಂತ? ಹೇಳಿ ಹೌದು ಹೌದು ಹೌದು.
ತಮ್ಮ ಊಟ ಮಾಡಿ ಮರುದಿವ್ಸ ಏನ್ ಮಾಡ್ತಾನ, ಮಾನ್ಯದ ಹೊಲಕ್ಕ ಇನ್ನ ತಮ್ಮಗ ನೇಗಿಲ್ ಹೊಡ್ಯಾಕ ಹಚ್ಚಬೇಕಂತ ಹೇಳಿ ಮಾಗಿ ನೇಗಿಲ ಕೊಟ್ಟು ಸಂಗಣ್ಣ ಬುಡ್ಡನಂತಕ್ಕಂಥ ಎರಡು ಎತ್ತಿಗೆ ಕೊಟ್ಟು ಮಾನೇದ ಹೊಲಕ್ಕೆ ನೇಗಿಲು ಹೊಡ್ಲಿಕ್ಕೆ ಬರ್ತಾನ ಪದಮಣ್ಣ.
ಏನ್ ಮಾಡ್ತಾನಪ್ಪ? ಹೇಳಿ. ಹೌದು. ಕೊಟ್ಟ. ಹೌದು.
ಅವಾಗ ಆದಿಗೊಂಡ ಕರೆದು ಹೇಳ್ತಾನ, ಆದಿಗೊಂಡನ ಭೂಮಿ ಒಳಗ ಒಂದು ಮುತ್ತಲ ಮರ ಐತಿ, ಮುತ್ತಲ ಮರದ ಕೆಳಗ ಮೂರು ಕಣ್ಣಿನ ಹುತ್ತೈತಿ, ಆ ಹುತ್ತಿಗೆ ಬಿಟ್ಟು ನೇಗಿಲು ಹೊಡಿತಮ್ಮ, ಹುತ್ತಿಗೆ ನೇಗಿಲು ಹಚ್ಚಬೇಡ ಅಂತೇಳಿ ತಂದೆ ಹೇಳಿದ.
ಏನಂತ? ಹೌದು. ಹುತ್ತೈತಿ. ಹೌದು.
ಅವಾಗ ಪದಮಣ್ಣಂದ, ಅಣತಂಬ್ರ ಸಂಘಟನೆ ಯಾವಾಗ ಸರಿಯಾಗಿ ದುಡ್ದಿಲ್ಲ ಅಂದ್ರ ಅಣತಂಬ್ರ ಹೆಂಡ್ರ ಆತಂಕ ಪಟ್ಟಾರ.
ಏನಂದ? ಹೌದು.
5 ಮಂದಿ ಅಣತಂಬ್ರು ನಮ್ಮ ಅಪ್ಪನ ಕೈ ಒಳಗ ಆಳಿನ ಆಳಾಗಿ ದುಡ್ದಾರ.
ದುಡ್ದಾರ.
ನಮ್ಮ ಅಣತಂಬ್ರು ಮಾಡಿರ್ತಕ್ಕಂಥ ಸಂಪತ್ತನ್ನು ನಾಳೆ ಒಂದು ದಿನ ನಮ್ಮ ಅಣತಂಬ್ರಿಗೆ ಕೊಡ್ಬೇಕಂತ ಹೇಳಿ ನಮ್ಮಪ್ಪ ಆದಿಗೊಂಡನ ಭೂಮಿ ಒಳಗ ಮುಚ್ಚಿಟ್ಟಾನ.
ಹೇಳಿ ಹೌದು.
ಅದಕ್ಕೆ ಇದಕ್ಕೆ ನೇಗಿಲು ಹಚ್ಚಬೇಡ ಅಂತ ಹೇಳಿ ಹೇಳ್ಯಾನ ನಮ್ಮಪ್ಪ ಅಂತ ಹೇಳಿ ಅಪ್ಪನ ಮ್ಯಾಲ ಒಂದು ಸ್ವಲ್ಪ ಬಾವು ಪರಕ ಮಾಡಿ ಮಾನೇದ ಹೊಲಕ್ಕೆ ತಂದು ಮಾಗಿ ನೇಗಿಲ 4-5 ತಿರು ಹೊಡಿಯೋದ್ರಾಗ ಎದಕ್ಕೆ ಹಚ್ಚಿದ?
ಹೇಳಿ ಏನಾಯ್ತು? ಮಾಡಿ ಹೌದು. ಎದಕ್ ಹತ್ತಿದ್ರಿಪ್ಪ?
ಮುತ್ತಲ ಮರದ ಕೆಳಗಿದ್ದಿರ್ತಕ್ಕಂಥ ಮೂರು ಕಣ್ಣಿನ ಹುತ್ತಿಗೆನೆ ಹಚ್ಚಿದ.
ಹೌದು.
ಯಾವಾಗ ಮೂರು ಕಣ್ಣಿನ ಹುತ್ತಿಗೆ ನೇಗಿಲು ಹಚ್ಚಿ ಹುತ್ತು ಒಡೆದ ಎರಡು ಭಾಗ ಆಗಿ ಹುತ್ತಿನೊಳಗ ಬಹಳ ಮಂದಿ ಮೂಲಾದ ಹಿರಿಯರು ಲಕ್ಷ್ಮೀ, ಸರಸ್ವತಿ, ಪಾರ್ವತಿ, ವಿಷ್ಣು, ಬ್ರಹ್ಮ, ಮಹೇಶ್ವರರು ಕಾದು ಬಿಟ್ಟಿರ್ತಕ್ಕಂಥ ಕುರಿಗಳನ್ನ ಅದೇ ಭೂಮಿಯಲ್ಲಿ ಹಾಕಿ ಪಾರ್ವತ ದೇವಿ ಮೂಗುತಿಯನ್ನ ತೆಗೆದು ಅದಕ್ಕೆ ಕೀಲಿ ಮಾಡಿ ಹಾಕಿ ಅವರು ಕೈಲಾಸಕ್ಕೆ ಹೋಗಿದ್ರು.
ಹಚ್ಚಿ ಹಾ ಹಾ. ಹೌದು. ಹೌದು. ಹಾಕಿ ಹೌದು.
ಪದ್ಮಗೊಂಡ ಹುಟ್ಟಿಸಿ ಬಿಟ್ಟ.
ಹೌದು ಹೌದು.
ಯಾವಾಗ ಪದ್ಮಗೊಂಡ ಹುಟ್ಟಿಸಿ ಬಿಟ್ಟು ನೋಡು, ಹಂಡ ಹೈಗ ಕಪಿತ ಮಾಶಾಳ ಅಂತಕ್ಕಂಥ ನಾಲ್ಕಾರು ಬಣ್ಣದ ಕುರಿ ಹುಟ್ಟಿ ಬಂದು, ನಾಲ್ಕಾರು ಬಣ್ಣದ ಕುರಿಗಳನ್ನ ಕಾಯೋದಕ್ಕೆ ಯಾರು ಹೇಳಿಬಿಟ್ರು?
ಹಾ ಹಾ. ಹುಟ್ಟಿ ಬಂದು ಯಾರಿಪ್ಪ?
ಅಣತಂಬ್ರು ತಂದೆ ಹೇಳ್ತಾರೆ, ನೀ ಹುಟ್ಟಿಸಿದಕ್ಕೆ ನೀನೇ ಹೊಣೆಗಾರ, ನಾವು ಹೊಣೆಗಾರರಲ್ಲ ಅಂತೇಳಿ ಅಣತಂಬ್ರು ಹೇಳಿದಕ್ಕರ ಆ ಜಾಗ್ರತಪುರ ಪಟ್ಟಣ ಭೂಮಿಯಲ್ಲಿ ಕುರಿಗಳನ್ನೆಬ್ಬಿಸಿ ಹಾವೇರಿ ಜಿಲ್ಲಾ ಶಿಗ್ಗಾಂವ್ ತಾಲೂಕು ಬಂಕಾಪುರ ಭೂಮಿಗೆ ಕುರಿಯನ್ನು ಹೊಡ್ಕೊಂಡು ಹೋದ ಪದ್ಮಗೊಂಡ.
ಹೌದು. ಹೇಳ್ದಕ್ಕರ. ಹೌದು. ಹೌದು.
ಬಂಕಾಪುರ ಭೂಮಿಗೆ ಕುರಿ ಹೊಡ್ಕೊಂಡು ಹೋಗ್ಯಾನ.
ಹಾ ಹಾ.
ಮುಂದೆ ಏನಾಗ್ಯದಪ್ಪ ಅಂತ ಕೇಳಿದ್ರೆ, ಊರೊಳಗ ಲಕ್ಷ್ಮೀಬಾಯಿ, ಬಂಕಾಪುರ ಭೂಮಿಯೊಳಗ ಕಾಡ ಅರಣ್ಯದೊಳಗ ಯಾರಿಗೆ ಅಂತ ಕೇಳಿದ್ರ ಚಕ್ರವರ್ತಿಯ ಮಗಳು ಚಮಲಾದೇವಿಯನ್ನ ಕುದಯ ರಕ್ಷಕ ಓದ ಸಾಕ್ಯದ.
ಹೌದು. ಯಾರಿಗ್ರಿಪ್ಪ? ಹೌದು.
ಆ ಕೂಸಿಗೆ ಹೆಣ್ಣು ಮಗಳಿಗೆ ರೂಪ ಲಾವಣ್ಯ ನೋಡಿ ಪ್ರಾಯಕ್ಕೆ ಬಂದಾಗ ಪದ್ಮಗೊಂಡ ಏನ್ ಮಾಡ್ಯಾನ?
ನೋಡಿ ಏನ್ ಮಾಡ್ಯಾರಪ್ಪ?
ಲಗ್ನ ಮಾಡ್ಕೊಂಡನ. ಜಗದ್ಗುರು ರೇವಣ್ಣ ಸಿದ್ಧ ಬಂದು ಕುರಿ ಸುತ್ತುವುದು ಕಲಿಸಿದ, ಕುರಿ ಕತ್ತರಿಸುವುದು ಕಲಿಸಿದ, ಉಣ್ಣಿ ಹಿಂಜುವುದು ಕಲಿಸಿದ.
ಹೌದು. ಹೌದು.
ಸ್ವತಃ ತಾನೇ ಕಂಬಾರನಾಗಿ ಕತ್ತರಿಯನ್ನ ತಯಾರು ಮಾಡಿ ಪದ್ಮಗೊಂಡನಿಗೆ ಹಾಲು ಕಾಸಿ ಗಿನ್ನ ಉಣ್ಣೋದು ಕಲಿಸಿ ಸ್ವತಃ ಕುರಿ ಹಿಕ್ಕಿ ಕಾಲನೆ ಮುತ್ತಿನಕ್ಕಿ ಕಾಲ ಮಾಡಿ ಪದ್ಮಗೊಂಡನ ತಲಿ ಮ್ಯಾಲ ಜಿಂಕಾದೇವಿ ತಲಿ ಮ್ಯಾಲ ಹಾಕಿ ಊರೊಳಗ ಲಗ್ಗನಾಗಿರ್ತಕ್ಕಂಥ ಲಕ್ಷ್ಮೀಬಾಯಿ ಮಕ್ಕಳು 21 ಮಂದಿ ಹೆಣ್ಣು ಮಕ್ಕಳು, 21 ಮಂದಿ ಗಂಡು ಮಕ್ಕಳು.
ಮಾಡಿ ಹೌದು. ಮಾಡಿ ಹಾಕಿ ಹೌದು. ಹೌದು.
ಇಲ್ಲಿ ಹತ್ತಿ ಕಂಕಣವನ್ನು ಕಟ್ಟಿ ಲಗ್ನ ಊರೊಳಗಾಗ್ಯದ.
ಆಗ್ಯದ.
ಅಲ್ಲಿ ಅಡವಿ ಒಳಗ ಉಣ್ಣಿ ಕಂಕಣವನ್ನು ಕಟ್ಟಿ ಅಡವಿ ಒಳಗ ಲಗ್ನ ಆಗ್ಯದಂತ ಹೇಳಿ ನಮ್ಮಲ್ಲಿ ಎರಡು ಪಂಗಡಗಳಾಗ್ಯಾವ.
ಹೌದು. ಹೇಳಿ ಆಗ್ಯಾವ್ರಿಪ್ಪ.
ಆ ಅಡವಿ ಒಳಗ ಲಗ್ನ ಆಗಿರ್ತಕ್ಕಂಥ ಜಿಂಕಾದೇವಿ ಮಕ್ಕಳು ಎಷ್ಟು ಮಂದಿ?
ಏಸ್ ಮಂದಿರಿಪ್ಪ?
ಅವರು 21 ಮಂದಿ ಹೆಣ್ಣು ಮಕ್ಕಳು, 21 ಮಂದಿ ಗಂಡು ಮಕ್ಕಳು.
ಹೌದು.
ಅವರು 42 ಮಂದಿ, ಇವರು 42 ಮಂದಿ.
ಹಾ ಹಾ. ಹೌದು.
ಟೋಟಲ್ ನಮ್ಮದು 84 ಮಂದಿ.
ಹೌದು.
ಈ 84 ಮಂದಿ ಹಾಲು ಮತದಲ್ಲಿ ಹುಟ್ಟಿ ಬಂದಾರತ್ತೆ ತಿಳ್ಕೊಂಡು ಎರಡು ಪಂಗಡಾಗಿ ಪದ್ಮಗೊಂಡನಿಂದ ಬಹಳ ಮಂದಿ ಬೆಳೆದು ಮುತ್ಯ ಮಾಳಿಂಗರಾಯ ಆಶೀರ್ವಾದ ಜಗ್ಗಿಂದ ಬುಳ್ಳಣ್ಣ ಸಿದ್ದನ ತನ ಇಲ್ಲಿವರೆಗೂ ಸಾಗಿ ಬಂದದ ನಮ್ಮ ಹಾಲು ಮತದ ಕತಿ ಅಂತಕ್ಕಂಥ ಮಾತನ್ನು ಹೇಳಿ ಬಾಳು ಮಾತಾಡ್ಲಾರ್ದೆ ಎರಡು ಮಾತಿಗೆ ವಿರಾಮಿಟ್ಟು ಸಮಯದ ಅಭಾವದ ನಮಗೆ 5 ಗಂಟೆ ಆಗ್ಯದ.
ತಿಳ್ಕೊಂಡ ಹಾ ಹಾ. ಬೆಳೆದ ಹೌದು. ಹೇಳಿ ಹೌದು. ಹಾ ಹಾ. ಹೌದು.
5 ನುಡಿ ಚಾಲನ್ನ ಹಾಡಿ ಖ್ಯಾತ ಉಭಯ ಕಲಾವಿದರು ಪಾಳೆ ಕುಡ್ದದ.
ಹಾಡಿ ಹೌದು.
ಖ್ಯಾತ ಉಭಯ ಕಲಾವಿದರು ಪಾಳೆ ಕೊಟ್ಟ ನಂತರ ಉಭಯ ಕಲಾವಿದರು ಪಾಳೆ ಮುಗಿದ ನಂತರ ನಾವು ನೀವು ಎಲ್ಲರೂ ಕೂಡ್ಕೊಂಡು ನಮ್ಮ ಕಮಿಟಿ ಹಿರಿಯರ ಏನನ್ನ ತೀರ್ಪು ಕೊಡ್ತಾರ ನೋಡ್ಕೊಂಡು ನಾವು ನೀವು ಎಲ್ಲರೂ ಕೂಡ್ಕೊಂಡು ಹಾಲ ಸಿದ್ದೇಶ್ವರನ ಸನ್ನಿಧಾನದೊಳಗ ಮಹಾಮಂಗಳಾರತಿ ಮಾಡೋಣಂತಕ್ಕಂಥ ಮಾತನ್ನು ಹೇಳಿ ಎರಡು ಮಾತಿ ವಿರಾಮದ ಚಾಲ ಪ್ರಾರಂಭ.
ಹಾ ಹಾ. ಹೌದು. ಹಾ ಹಾ. ನೋಡ್ಕೊಂಡ ಹಾ ಹಾ. ಹೌದು.
ಹಲೋ, ಯಾವ ನಮ್ಮ ಮಾಸ್ತರ್ಗಳು ಹೇಳ್ರಿ ಹಾಲು ಮತದ ವಿಷಯ ಎಲ್ಲರೂ.